Hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವೀಡಿಯೋ ಅಂತ ಅಂದರೆ ಏನಪ್ಪ, ಕಮೆಂಟ್ ಮಾಡ್ತಾನೆ ಇದ್ರು ಒಬ್ಬರು ಒಂದು 3-4 ವೀಡಿಯೋಯಿಂದನೂ, ಅಕ್ಕಿ ಬಣ್ಣ ನೋಡಿ ಹೆಂಗೆ ಕಂಡುಹಿಡಿಯೋದು ಅಂತ. ಆದರೂ ನನಗೆ ಒಂಚೂರು ಸ್ವಲ್ಪ ಗೊತ್ತಿಲ್ಲ, ಸ್ವಲ್ಪ ಗೊತ್ತು, ಅದನ್ನೇ ಹೇಳೋಣ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಆಗ ಬೇಗ ವಿಡಿಯೋ ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಇವತ್ತು ಎಲ್ಲ ಹೊರ್ಗಡೆ ಹೋಗ್ತೀನಿ ಅಂತ ಅಂದೆ, ಆದರೆ ಹೋಗಿ ಬಂದೆ. ಆಮೇಲೆ ಮತ್ತೆ ಈಗ ಸಾಯಂಕಾಲ ಹೋಗ್ಬೇಕಿತ್ತು, ಅವರು ಫೋನ್ ಎತ್ತುತ್ತಿಲ್ಲ, ಏನಿಲ್ಲ, ಅಕ್ಕಿ ಶಿವಮೊಗ್ಗದವರು. ಅದಕ್ಕೆ ಸುಮ್ಮನೆ ಮನೆಯಲ್ಲೇ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಬನ್ನಿ ವಿಡಿಯೋ ಆಡೋವಾಗ. ಹಂಗೆ ಇವತ್ತು ಗೋಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಂಡಿಪೆಂಡೆನ್ಸ್ ಡೇ ಅಂತ ಎಲ್ಲ, ಇಂಡಿಪೆಂಡೆನ್ಸ್ ಡೇ ಅಂತ ಏನಲ್ಲ, ಗೂಡೆಲ್ಲ ಗಲೀಜಾಗಿತ್ತಲ್ಲ, ಹಂಗೆ ಫ್ರೀ ಆಗಿದ್ದೆ ಅಂತ ಇದು ಕ್ಲೀನ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಈಗ ಒಂದೊಂದಾಗೆ ಆಚೆ ಬಿಡೋಣ ಬನ್ನಿ, ಇಲ್ಲೇ ಬಿಡೋದ. ಏನು ಪಿಕ್ಕೆ ನಾವು ಆವಾಗಲೇ ಬಿಟ್ಟಾಗೆಲ್ಲ ಇಕ್ಕೈತೆ. ನಾನು ಇವತ್ತು ಹೇಳಿರೋದ್ರಲ್ಲಿ ಏನಾರ ತಪ್ಪಾಗಿದ್ರೆ ಹಾಗೆ ಅಲ್ಲೇ ಕ್ಷಮಿಸ್ಬಿಡಿ. ನಂಗೆ ಅಷ್ಟೊಂದು ಗೊತ್ತಿಲ್ಲ ಅಂದ್ರೂ ಕಮೆಂಟ್ ಮಾಡ್ತಾನೆ ಇದ್ರಿ, ಆದರೂ ಮಾಡೋಣ ನಾನೇ ಏನೋ ಒಂದು ಅಂತ ಮಾಡ್ತಾಯಿದ್ದೀನಿ. ನೋಡಿ ಮಕ್ಷಿ ಇಲ್ಲೇ ಐತೆ. ಇವತ್ತು ನಾನು ಆರಿಸಿಲ್ವಲ್ಲ, ಎಲ್ಲೂ ಕೊಟ್ಟಿಲ್ಲ ಆರ್ಸೋಕ್ಕೆ. ಇವತ್ತು ನಾನೇ ಆರ್ಸೋಣ ಬನ್ನಿ. ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ಕೊಂಡು ಈಗ ನೋಡೋದ ಇರಿ, ಈಗ ಎಷ್ಟು ಆರುತ್ತೆ ಏನು ಅಂತ. ಇದು ಇವತ್ತು ಕೊಡೋಣ ಅಂತ ಇದ್ದೆ ಫ್ಲ್ಯಾಗ್ ಅಷ್ಟು ಮಾಡ್ಬೇಕಾದ್ರೆ, ಅದೇ ಎಲ್ಲೋ ಹೊರಗಡೆ ಹೋಗ್ತೀನಿ ಅಂತ ಕೊಟ್ಟಿಲ್ಲ. ಇವಾಗ ಫ್ರೀ ಆಗಿದ್ದೀನಲ್ಲ ಅಂತ ನಾನೇ ಇಲ್ಲೇ ಎಸಿತಾ ಇದ್ದೀನಿ.
ಈಗ ಅಕ್ಕಿ ಕಲರ್ ನೋಡಿ ಹೆಂಗೆ ಕಂಡುಹಿಡಿಯೋದು ಅಂತಂದರೆ, ನಾನು ನೋಡಿದ್ರೆ ಎಲ್ಲ ಕರೆ ಹಕ್ಕಿಗಳೇ ಇದ್ದಾವೆ. ಅದಕ್ಕೆ ಏನಪ್ಪ ಇವೆರಡರಲ್ಲಿ ಹೇಳೋಣ ಅಂದರೆ ಇವೆರಡು ಫ್ಯಾಷನು. ಅದು ಏನಪ್ಪ ಇದು ಚೀನಿ ಇಲ್ಲಾಂದರೆ ಬಿಸ್ಕೆಟ್ ಚೀನಿ ಅಂತ ಅಂತಾರೆ. ಅದು ಹೆಂಗೆ ಅಂತ ಅಂತಾರೆ ಅಂದರೆ, ಈಗ ಇದು ಬ್ರೌನ್ ಕಲರ್ ಇದೆಯಲ್ಲ, ಇಲ್ಲಿ ಇಲ್ಲಿ ಬ್ರೌನ್ ಪ್ಯಾಚ್ ಬಿದ್ದೈತಲ್ಲ, ಬ್ರೌನ್ ಪ್ಯಾಚು ಮತ್ತು ಹಿಂದೆಗಡೆ ಬಾಲಕ್ಕೆಲ್ಲ ಪ್ಯಾಚ್ಗಳು ಬಿದ್ದಿದ್ದಾವಲ್ಲ, ಅದಕ್ಕೆ ಬಿಸ್ಕೆಟ್ ಚೀನಿ ಇಲ್ಲಾಂದರೆ ಚೀನಿ ಮತ್ತು ಫ್ಯಾಷನ್ ಅಂತ ಅಂತಾರೆ. ಈ ಫ್ಯಾಷನಲ್ಲಿ ಅಷ್ಟೊಂದೇನು ನಮಗೆ ಗೊತ್ತಾಗಲ್ಲ. ಆದರೆ ಮಾಮೂಲಿ ಜಾತಿ ಹಕ್ಕಿಲಿ ಮಾತ್ರ ಗೊತ್ತಾಗ್ಬಿಡುತ್ತೆ. ಇದ್ರಲ್ಲಿ ನೀಟಾಗಿ ಗೊತ್ತಾಗ್ಬಿಡುತ್ತೆ ರೇಗ್ದಾರಲ್ಲಿ ಹೆಂಗೆ ಅಂತ. ಇದು ನನಗೆ ಚೆನ್ನಾಗಿ ಗೊತ್ತು ಸ್ವಲ್ಪ. ನೋಡಿ,
ಆರೋಗು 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 ಎದ್ದೋಳು ಆರೋಗು.
ಇದೆಲ್ಲ ಇಲ್ಲಿ ನಾನೊಬ್ಬನೇ ಇದ್ದೀನಿ.
ಹೇಳ್ತದಲ್ಲ, ನೀನೇ ಆರೋಗ್ಬೇಕು.
ಇಲ್ಲಿ ಇದರಲ್ಲಿ ಒಂಚೂರು ಲೈಟ್ ಲೈಟಾಗಿ ನೋಡಿ, ಇಲ್ಲಿ ಪ್ಯಾಚ್ಗಳು ಬಿದ್ದಿದ್ದಾವೆ ನೋಡಿ. ಆ ಥರ ಪ್ಯಾಚ್ಗಳು ಬಿದ್ದಿದ್ರೆ ರೇಗ್ದಾರ ಅಂತ ಕರೀತಾರೆ. ಇದು ಇದ್ರ ಮೇಲೆ ನಿಲ್ಲಿಸ್ತೀನಿ ಒಂದು ನಿಮಿಷ, ಹಂಗೆ ಇರಿ. ನೋಡಿ, ಇದರಲ್ಲಿ ಪ್ಯಾಚ್ಗಳು ನಿಮಗೆ ಅಲ್ಲಿ ಗೊತ್ತಾಗ್ತಿರ್ಬೋದು. ಆ ಥರ ಪ್ಯಾಚ್ ಇದ್ದರೆ ರೇಗ್ದಾರ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಈ ಮಕ್ಷಿ ಇದೆ. ಈ ಮಕ್ಷಿ ಫುಲ್, ಇದು ಮಕ್ಷಿ ಹೆಂಗೆ ಅಂದರೆ ಫುಲ್ಲು ಕರೆ ಅಕ್ಕಿ ಇರುತ್ತೆ. ಆಮೇಲೆ ಲೈಟಾಗಿ ಇದ್ರ ಮೇಲೂ ಒಂಚೂರು ಪ್ಯಾಚ್ಗಳೆಲ್ಲ ಬಿದ್ದಿರುತ್ತೆ. ನನಗೆ ಗೊತ್ತಿರೋ ಥರ ಏನೋ ಗೊತ್ತಿಲ್ಲ, ಆದರೂ ಸುಮ್ಮನೆ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ಈ ಥರ ಇದ್ದರೆ ಈ ಥರ ಇರುತ್ತೆ ಅಂತೆಲ್ಲ. ನೋಡಿ, ಕರೆಯಾಗಿ ಇದು ಪ್ಯಾಚ್ ನೋಡಿ, ಇದ್ರದ್ದು ಪ್ಯಾಚ್ ಎಲ್ಲ. ಆಮೇಲೆ ಚೊಂಚಿಲೆಲ್ಲ ನೋಡಿ ಯಾವ ಯಾವ ಥರ ಕಲರ್ ಐತೆ ಅಂತ. ಅದಕ್ಕೆ ಇದನ್ನ ಮಕ್ಷಿ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಧೂಮ, ಅದು ಧೂಮ ಅದು ಹೆಂಗೆ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಇನ್ನೊಬ್ರು ಇದ್ದಿದ್ರೆ ಕರೆಕ್ಟಾಗಿ ರೆಕ್ಕೆ ಎಲ್ಲ ತೆಗ್ದು ತೋರಿಸ್ಬೋದಿತ್ತು. ಇವತ್ತು ನಾನು ಒಬ್ಬನೇ ಇದ್ದೀನಿ, ಅದಕ್ಕೆ ಹಿಂಗೆ ಹಿಂಗೆ ಹೇಳ್ತೀನಿ. ಧೂಮನ್ನು ಒಂದು ಹೇಳೋದ ಬನ್ನಿ. ಅಯ್ಯೋ, ಸಿಗ್ತಾನೆ ಇಲ್ಲ. ಈಗ ಬಾ, ಇಲ್ಲಿ ಹಿಡ್ಕೊತೀನಿ ಬಾ. How I ಸಿಕ್ತು ಗಾಯ್ಸ್ ಈಗ ಕೊನೆಗೂ. ಇದೆ ಇದು ನೋಡಿ, ಇದು ಕಲರೇ ಬೇರೆ ಥರ ಇದೆ. ಆ ರೇಗ್ದಾರ್ ಕಲರ್ಗೂ ಮತ್ತು ಈ ಅಕ್ಕಿ ಕಲರ್ಗೂ ಫುಲ್ ಡಿಫ್ರೆನ್ಸ್ ಇದೆ. ಆಮೇಲೆ ಇದು ಪಟ ಇದ್ದಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಲೈಟ್ ಲೈಟಾಗಿ ಒಂಚೂರು ಶೇಡ್ ಇದೆ. ಅದು ಶೇಡೇ ಇರಲಿಲ್ಲ. ಈಗ ಹಂಗೆ ದೊಡ್ಡ ದೊಡ್ಡ ಅಕ್ಕಿ ಆಯ್ತಾ ಆಯ್ತಾ ಶೇಡೆಲ್ಲ ಬರ್ತಿಂದು, ಮತ್ತು ಅಕ್ಕಿನೂ ಹಳೇ ಲೈನ್ ಥರ ಬರ್ತೈತೆ ಅಕ್ಕಿ.
ನೋಡಿ ಹೆಂಗೆ ನಿಂತೈತೆ. ಆಮೇಲೆ ರೆಕ್ಕೆಲೂ ಒಂದು ಗೊತ್ತಾಗ್ಬಿಡುತ್ತೆ ಇದ್ರದ್ದು ಕಲರೆಲ್ಲ. ಆದರೆ ಒಬ್ಬನೇ ಇದ್ದೀನಲ್ವಾ, ಅದಕ್ಕೆ ನೀಟಾಗಿ ತೋರ್ಸೋಕ್ಕಾಗಲ್ಲ. ಅವರು ಸ್ವಲ್ಪ ಸ್ವಲ್ಪ ದಿವಸ ವೆಯ್ಟ್ ಮಾಡಿದ್ರೆ ಕರೆಕ್ಟಾಗಿ ಗೊತ್ತಿರೋರ ಹತ್ರನೇ ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ಅಂತ ನಾನು ಹೇಳ್ತೀನಿ. ಆಮೇಲೆ ನನ್ನ ನಮ್ಮ ಮನೇಲಿರೋ ಹಕ್ಕಿಲಿ ಇಷ್ಟು ತೋರಿಸಿದ್ದೀನಿ. ಆಮೇಲೆ ಇನ್ನೂ ಎರಡು ಯಾವುದು ಚೀನಿ, ತಾರಾ, ತಾಮ್ರಲು ಅದು ಹೇಳ್ತೀನಿ. ತಾರ ಹೆಂಗೆ ಕಂಡುಹಿಡಿಯೋದಂದರೆ ಫುಲ್ಲು ವೈಟ್ ಆಗಿರುತ್ತೆ, ಒಂಚೂರು ಬ್ಲ್ಯಾಕ್ ಪ್ಯಾಚೇ ಇರಲ್ಲ, ಅದಕ್ಕೆ ತಾರಾ ಅಂತ ಇರುತ್ತೆ. ಚೀನಿಗಾದರೆ ಎಲ್ಲ ಕಡೆ ವೈಟ್ ಕಲರ್ ಇರುತ್ತೆ ಮತ್ತು ಬ್ಲ್ಯಾಕ್ ಕಲರೂ ಎರಡು ಮಿಕ್ಸ್ ಆಗಿರುತ್ತೆ, ಅದಕ್ಕೆ ಚೀನಿ ಅಂತ ಚೀನಿ ಆಗುತ್ತೆ. ಆಮೇಲೆ ತಾಮ್ರಲ್ ಅಂದರೆ ಈಗ ನಾನು ಇದು ಫ್ಯಾಷನ್ ತೋರಿಸಿದ್ನಲ್ಲ, ಇಲ್ಲಿ ಮೇಲ್ ಬ್ರೌನ್ ಬ್ರೌನ್ ಇದೆಯಲ್ಲ, ಆ ಥರ ಅಕ್ಕಿಗೆ ತಾಮ್ರಾಲಿಗೆ ಬರುತ್ತೆ ಪ್ಯಾಚು. ಬ್ರೌನು ಮತ್ತು ವೈಟು ಮತ್ತು ಬ್ರೌನು ವೈಟು ಮತ್ತು ಗ್ರೇದು ಮಿಕ್ಸ್ ಆಗಿ ಬಂದಿರುತ್ತೆ, ಅದು ತಾಮ್ರಲ್ ಥರ ಇರುತ್ತೆ. ನನಗೆ ಇಷ್ಟು ಗೊತ್ತು ಕಲರ್ ಕಲರ್ ಅಕ್ಕಿಲಿ. ಆಮೇಲೆ ಇನ್ನು ಈ ಬ್ಲ್ಯಾಕ್ ಅಕ್ಕಿಲಿ ನಂಗೆ ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ. ರೇಗ್ದಾರು, ಧೂಮ, ದುಬಾಸು, ಆಮೇಲೆ ತಿರಾವಲು, ಸಬ್ಜಾ, ಕತಂಗು, ಇನ್ನು ಯಾವ್ದಾವ್ದು ಐತೆ ಅದ್ರ ಬಗ್ಗೆ ನಂಗೆ ನೀಟಾಗಿ ಗೊತ್ತಿಲ್ಲ. ಗೊತ್ತಿರೋರ ಹತ್ರ ನೀಟಾಗಿ ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಹಾಂ, ಹಾಗೆ ಇವತ್ತು ಇಂಡಿಪೆಂಡೆನ್ಸ್ ಡೇ, ಇವತ್ತು ಬಿಡೋ ನಿನ್ನೆ ಬಿಡೋ ಇಂಡಿಪೆಂಡೆನ್ಸ್ ಡೇ ದಿವಸ, ಅದೇ ಆಗಸ್ಟ್ 15ನೇ ತಾರೀಕಲ್ಲಿ ಬಿಟ್ಟಿದ್ದೀನಲ್ಲ, ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋದಲ್ಲೂ ಕಮೆಂಟ್ ಮಾಡಿ. ಅದು ಇನ್ನೂ ಈಗ ಅಪ್ಲೋಡ್ ಆಗಿರಲ್ಲ ಅನಿಸುತ್ತೆ, ಈಗ ಒಂದು 5:30 ಹಂಗಿರುತ್ತೆ. ಅದು ಅಪ್ಲೋಡ್ ಆಗೋದು 6:05ಕ್ಕೆ. ಅದು ಎಲ್ಲ ಶೆಡ್ಯೂಲ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಯಾರೋ ಒಬ್ಬರು ಆಡ್ಸಿದ್ರು ಎರಡು ಹಕ್ಕಿನ, ಈಗ ಇಳ್ದ್ಬಿಟ್ಟಾಯ್ತೋ ಇಲ್ಲ ಎಲ್ಲೋ ಆಡ್ತಾಯಿದ್ದೋ ಗೊತ್ತಿಲ್ಲ. ಇಲ್ಲಿ ನಂಗೆ ಕಣ್ ಕಾಣಿಸಿದ್ರೆ ನಿಮಗೆ ಹೇಳ್ತೀನಿ.
ನೋಡವಾ.
ಈಗ
ಇಲ್ಲ, ಮೇಲ್ ಬಿಟ್ನಲ್ಲ.
ಸ್ವಲ್ಪ ರಾಗಿನೋ ಇಲ್ಲ ಜೋಳನ, ಜೋಳ ಹಾಕೊಳ್ಳೋದು ಬನ್ನಿ, ನನಗೆ ಮನೇಲೇ ಇದ್ದೀನಲ್ವಾ.
ಹೋಗ್ತಾನೆ ಹಾಕನೆ ಬಂದು.
ನೋಡಿ ಪಟ ಇಲ್ಲಿ ಬಂದೈತೆ, ಇದನ್ನೇ ಎತ್ಕೊಂಡು ಹೋಗೋಣ, ಇದು ತಿನ್ನಲಿ.
ನೋಡಿ ಎಲ್ಲ ಹೆಂಗೆ ಬಂದ್ಬಿಟ್ಟು ನೋಡಿ ನೋಡಿ, ಆಲ್ are waiting. ಇದು ಎಲ್ಲ ಇದು ಪಟ್ಟ ಹೊಂಟೋಯ್ತೈತೆ. ಬಾ ಆವ್, ಬಾ ಆವ್. ಅಲ್ಲಾಗ ಹಾಕಿದ್ದೀನಿ ಪಟ್ಟ ಒಂದು ಸಿಂಗಲಾಗೆ ತಿನ್ನಲಿ ಅಂತ. ಅದೇ ಅದಕ್ಕೆ ಇನ್ನೂ ಅಭ್ಯಾಸ ಇಲ್ವಲ್ಲ, ರಾಗಿ ಎತ್ತಕ್ಕೆ ಮಾತ್ರ ಬರುತ್ತೆ, ಇವು ಯಾವ ನೀಟಾಗಿ ಕೊಟ್ಟಿಲ್ವಲ್ಲ ಅಂತ ತಿಂತಿಲ್ಲ. ನೋಡಿ ನೋಡಿ, ಇದು ಕೈ ಮೇಲೆ ಬರ್ತೈತೆ. ಸೊ ಫ್ರೆಂಡ್ಸ್, ನಂಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ಆಮೇಲೆ ಕಮೆಂಟ್ ಮಾಡಿ, ಎಲ್ಲ ಕಷ್ಟದ ಕಮೆಂಟ್ ಮಾಡಿದ್ದೀರಾ. ಆಮೇಲೆ ಕಣ್ಣು ಬಗ್ಗೆ ಅದೂ ನಂಗೆ ನೀಟಾಗಿ ಗೊತ್ತಿಲ್ಲ, ಅದನ್ನು ನನಗೆ ಕಮೆಂಟ್ ಮಾಡಿದ್ದೀರಾ. ಆಮೇಲೆ ಇದು ಕಲರ್ ಹಾಕಿ ಕಲರಿಂದ ಹೆಂಗೆ ಕಂಡುಹಿಡಿಯೋದು ಅದು ನಂಗೆ ಒಂಚೂರು ಗೊತ್ತಿಲ್ಲ. ಏನೋ ಅಲ್ಪ ಸ್ವಲ್ಪ ಈ ಕಲರಿಂದ ಈ ಹೆಸರು ಈ ಹಕ್ಕಿ ಬರುತ್ತೆ ಅಂತ ನನಗೆ ಗೊತ್ತು, ಅದನ್ನು ಹೇಳಿದ್ದೀನಿ ನಿಮಗೆ. ಇನ್ನು ಬೇರೆ ಬೇರೆ ಹಕ್ಕಿಗಳೆಲ್ಲ ಇದ್ದಾಗ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಆಮೇಲೆ ಈಸಿ ಈಸಿ ಇರೋವು ಮತ್ತು ಕಮೆಂಟ್ ಮಾಡಿ, ಅವಕ್ಕೆ ನಂಗೆ ಗೊತ್ತಾಗುತ್ತೆ. ಇಂಥ ಕಷ್ಟದೆಲ್ಲ ಇದ್ದರೆ ನಿಜ ನನಗೆ ಗೊತ್ತಾಗಲ್ಲ. ಹಾಗೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ನಾಯ್ಸ್ ಇರ್ಬೋದು, ಇಲ್ಲಿ ಮಾತಾಡ್ತಿದ್ದಾರಲ್ಲ ಅವರು, ಅದಕ್ಕೆ ಅದೊಂದು ಸ್ವಲ್ಪ ಎಲ್ಲ ಇಗ್ನೋರ್ ಮಾಡಿ. ಪಟ ಆರಾಮಾಗಿ ಓಡಾಡ್ಕೊಂಡು ಐತೆ. ಬಾ ಆವ್ ಆವ್. ನೋಡಿ ಈ ಥರ ಈ ವಯಸ್ಸಿಗೆ ಏನಪ್ಪ ಕರ್ದಿ ಅಭ್ಯಾಸ ಮಾಡ್ಕೊಬಿಟ್ರೆ ದೊಡ್ಡದಾದ್ಮೇಲೆ ಎಲ್ಲಾರ ಖಾಲಿ ಕೂತ್ಕೊಂಡಾಗ ಆರಾಮಾಗಿ ಬಂದ್ಬಿಡುತ್ತೆ. ಬಾ ಆವ್, ಬಾ ಆವ್ ಆವ್, ಬಾ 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 ಆವ್.
ನೀನ್ ಹೇಳಿದ ಮೆಸೇಜ್ ಬಂದೈತೆ.
ಬರ್ತಾ ಇಲ್ಲ ಅದು ಬಿಡಿ. ಅದೇ ಒಂದೆರಡು ಸಲ ಬಂತಲ್ಲ ಅಷ್ಟು ಸಾಕು. ಕಮೆಂಟ್ ಮಾಡಿ ಈಸಿ ಈಸಿ ಟಾಪಿಕ್ನ. ಆಮೇಲೆ ಆದರೂ ಯಾವ್ದಾರ ಒಂದು ಕಮೆಂಟ್ ಮಾಡಿ ನೋಡೋದ ಮಾಡ. ನಂಗೆ ಗೊತ್ತಿರೋದ್ರೆ ಮಾಡ್ತೀನಿ, ಗೊತ್ತಿಲ್ಲದಿರೋದು ಸ್ವಲ್ಪ ಲೇಟಾಗಿ ಆಗುತ್ತೆ. ನೋಡಿ ಮತ್ತೆ ಬಂತು ಪಟ್ಟ. ಇಲ್ಲಿ ಕಾಗೆ ನೋಡಿ, ಇಲ್ಲಿ ಬಂದೈತೆ ಕಾಗೆ. ಇನ್ನೊಂದು ಸ್ವಲ್ಪ ದಿವಸ ಆದರೆ ಎಲ್ಲ ಪುಕ್ಕಗಳು ಬರ್ತಾವಲ್ಲ, ಆಗ ಅದಕ್ಕೇನು ಗೊತ್ತಾಗಲ್ಲ ಇದಕ್ಕೆ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಜಾಸ್ತಿ ಶೇರ್ ಮಾಡ್ಕೊಳ್ಳಿ friends. Thank you for watching this video. Bye.